ಅವನು ಯಾರ ಹೇಳ್ಯಾನಲ್ಲ ನಿಮ್ಮ MLA, ಅವನಿಗೆ ಬುದ್ಧಿ ಐತೆ? ಯಾರೋ ಹರಿಹರದ MLA ತೆಲಿಗಿಲಿ ಕೆಟ್ಟಿರ್ಬೇಕು ಅವನಿಗೆ.
ಹರಿಹರ ಶಾಸಕ ಬಿಪಿ ಹರೀಶ್ ವಿರುದ್ಧ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಜೊತೆ ರೇಣುಕಾಚಾರ್ಯ ಮತ್ತು ಉಳಿದ ನಾಯಕರು ಹೊಂದಾಣಿಕೆ ರಾಜಕೀಯ ಮಾಡಿದ್ದಾರೆ ಎಂಬ ಶಾಸಕ ಬಿಪಿ ಹರೀಶ್ ಆರೋಪ ಮಾಡುತ್ತಿದ್ದಾರೆ ಎಂದು ದಾವಣಗೆರೆಯಲ್ಲಿ ಮಾಧ್ಯಮದವರು ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಪ್ರಶ್ನೆ ಮಾಡಿದಾಗ ಬಿಪಿ ಹರೀಶ್ ವಿರುದ್ಧ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹರಿಹರದ ಶಾಸಕ ಬಿಪಿ ಹರೀಶ್ ಅವರಿಗೆ ತಲೆ ಕೆಟ್ಟಿರಬೇಕು, ಎಲುಬಿಲ್ಲದ ನಾಲ್ಗೆ ಅಂತ ಏನೇನೋ ಮಾತಾಡುತ್ತಾನೆ. ಕಳೆದ ಚುನಾವಣೆಯಲ್ಲಿ ರೇಣುಕಾಚಾರ್ಯ ಅವರು ಹೇಳಿದ ಹಾಗೆ ಬಿಪಿ ಹರೀಶ್ ನಮ್ಮ ಮನೆಗೆ ಬಂದು ಸಿದ್ದೇಶ್ವರ್ ವಿರುದ್ಧ ಬಾಯಿಗೆ ಬಂದ ಹಾಗೆ ಬೈದಿದ್ದ. ಕಾಂಗ್ರೆಸ್ನಲ್ಲೇ ಇದ್ದು ಹಿಂದೆ ಚುನಾವಣೆಯಲ್ಲಿ ನಮ್ಮ ಪರ ಪ್ರಚಾರ ಮಾಡಿದ್ದ. ಅವನು ಯಾವಾಗ ಯಾರ ಕಡೆ ಇರ್ತಾನೋ ಗೊತ್ತಿಲ್ಲ. ನಮ್ಮ ಮನೆಗೆ ಬಂದಿದ್ದು ರೇಣುಕಾಚಾರ್ಯ ಅಲ್ಲ, ಬಿಪಿ ಹರೀಶ್. ಹರಿಹರದ ಜನ ಅವರನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಜನರ ಸೇವೆ ಮಾಡಬೇಕು, ಈ ರೀತಿ ಮಾತನಾಡುವುದು ಸರಿಯಲ್ಲ ಎಂದು ಏಕವಚನದಲ್ಲಿ ಬಿಪಿ ಹರೀಶ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದ್ರ ಬಗ್ಗೆ ತಪ್ಪು ಅಭಿಪ್ರಾಯ, ತಪ್ಪು ತಿಳುವಳಿಕೆ ಬಂದ್ರೆ ನಾನೇನು ಮಾಡಬೇಕು? ಹಾಂ, ಅಲ್ಲ, ಅವ್ರಿಗೆ ಮೈಯಾಗ ಆರಾಮಿಲ್ಲ, ಹಾಸ್ಪಿಟ್ಲಾಗಿದ್ದರು, ಆಪ್ರೇಷನ್ ಆಗಿತ್ತಂತೆ, ಬಂದಿದ್ದರು. ಅವ್ರ ಮನೆಯವ್ರಿಗೂ ಕಣ್ಣು ಆಪ್ರೇಷನ್ ಆಗಿತ್ತಂತೆ. ಅದಕ್ಕೆ ಹೋಗಿ ಬರೋಣ ಅಂದ್ಲು, ಬರ್ರಿ ಹೋಗಿ ಬರೋಣ ಅಂತ ಹೋಗಿದ್ವಿ. ಈಗ ಅದನ್ನು ಒಂದು ದೊಡ್ಡದಾಗಿ ಅಲ್ಲಿ ಅವನು ಯಾರ ಹೇಳ್ಯಾನಲ್ಲ ನಿಮ್ಮ MLA, ಅವನಿಗೆ ಬುದ್ಧಿ ಐತೆ? ಯಾರೋ ಹರಿಹರದ MLA ತೆಲಿಗಿಲಿ ಕೆಟ್ಟಿರ್ಬೇಕು ಅವನಿಗೆ. ಈ ಸತಿ ಎಲ್ಲ ರೇಣುಕಾಚಾರ್ಯ ಮಾತಾಡಿದ್ರೆ ನಿಜ ಐತಿ ಈ ವಿಚಾರದಲ್ಲಿ. ಏನು ಹೋದ ಸತಿ ಚುನಾವಣೆಯಲ್ಲಿ ನಮ್ಮ ಮನೆ ಬಾಗ್ಲ ಕಾದಿದ್ದು ಹರೀಶ, ಯಾವಾಗಲೂ ರೇಣುಕಾಚಾರ್ಯ ಅಲ್ಲ. ಇದೇ ಸಿದ್ದೇಶಿ ವಿರುದ್ಧ ಇವನು ಬಂದು ತಿಳಿಯೆಲ್ಲ ಮಾತಾಡಿ, ಸಿದ್ದೇಶಿ ಮ್ಯಾಗ ಹಂಗೆ ಹಿಂಗೆ ಮಾತಾಡಿ ನಮ್ಮ ಪರವಾಗಿ ಕ್ಯಾನ್ವಾಸು ಮಾಡ್ಯಾನ ಅಂದ್ರೆ ತಪ್ಪಾಗ್ಲಾರ್ದು. ಅದು ಬೇಕಾದ್ರೆ ಒಪ್ಕೇಳ ಅವನು. ಈ ರೇಣುಕಾಚಾರ್ಯ ಏನು ಹೇಳಿದ್ರಲ್ಲ, ಎಲ್ಲಿ ಇದಕ್ಕೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಗಂಟೆ ಹೊಡಿಯೋಣ ಅಂದ್ರಲ್ಲ, ಹಂಗೆ ಹಂಗೆ ಹೊಡೆದ್ರ ಬರಕ್ಕೆ ಹೇಳಿ. ಸುಮ್ಮನೆ ತಡಿಯಪ್ಪ, ಸುಮ್ಮನೆ ಸುಮ್ಮನೆ ಮಾತಾಡ್ತಾನ ಮಾತಾಡ್ತಾನ ಅಂದರೆ ಎಲುಬು ಇಲ್ಲದ ನ್ಯಾಲ್ಗೆ ಐತಿ ಅಂತಂದೇಳಿ ಸುಮ್ಮನೆ ಮಾತಾಡೋದಲ್ಲ. ಏನದು ತೀರ ಒಂದು ಜನಗಳು ಆರ್ಸಿ ಕಳ್ಸ್ಯಾರ, ಒಂದು ಕ್ಲೀನಾಗಿದ್ದು ಜನಗಳು ಕೆಲಸ ಮಾಡೋದು ಕಲೀಲಿ. ಏನು ಇಂಥ ಕೆಲ್ಸಗಳು ಮಾಡಬೇಕು, ಇಂತಿಂಥವು ಡೆವಲಪ್ಮೆಂಟ್ ವರ್ಕ್ ಆಗ್ಬೇಕು ಅಂತ ಬಂದು ಮಾತಾಡಿ. ಅದು ಬಿಟ್ಟು ಅದೇನಂತಾರಲ್ಲ, ದೇವರೇ ಕಾಪಾಡ್ಬೇಕು.
ಹೋರ್ಡಿಂಗ್ಸ್ ಬಗ್ಗೆನೂ ಅವರು ಇದು ಮಾಡ್ತಾರೆ, ಲೋಕಾಯುಕ್ತಕ್ಕೆ ಹೋಗ್ತೀನಿ ಎಲ್ಲ ಅವ್ಯವಹಾರ.
ಎದಕ್ಕೆ?
ಹೋರ್ಡಿಂಗ್ಸ್ಗಳೆಲ್ಲ
ಅವತ್ತು ನಾವು ಜಿಲ್ಲಾ ಪಂಚಾಯತಿ ಆಫೀಸ್ನಾಗ ಮಾತಾಡ್ಬೇಕಾಯ್ತು. ಮೀಟಿಂಗ್ ಕರೆದಿದ್ವಲ್ಲ, ಮೀಟಿಂಗ್ ಕರೆದಾಗ ಅವತ್ತು DC ಅವರು ನಾವು KDP meeting ಆಗಿ ಮೇಲೆ ಒಳಗಡೆ ಕುಂತಿದ್ವಲ್ಲ, ಕುಂತಾಗ ಬಂದು ಕುತ್ಕೊಂಡು ಮಾತಾಡಿ ಅದ್ರ ಬಗ್ಗೆ ಮಾತನಾಡಿದರು. ಮಾತಾಡಿದಾಗ ಹೇಳ್ಬೇಕಾಯ್ತು, ಅವತ್ತು ಕಮಿಷ್ನರು ಎಲ್ಲರೂ ಇದ್ದರು, ಅವತ್ತೇ ಹೇಳ್ಬೇಕಾಯ್ತಾ? ಅದು ಬಿಟ್ಟರು. ಇಲ್ಲಿ ಹೊರಗೆ ಬಂದು ನಿಮ್ಮ ಮುಂದೆ TV ಬರ್ತಾನೆ ಅಂತಂದು ಹೆಂಗೆ ಬೇಕಂಗೆ ಮಾತಾಡೋದು. ಏನು ನನ್ನ ವಿರುದ್ಧ ಬೇಕಾದ ಮಾಡ್ಕೊಳ್ಳೋನು ಏನು ಮಾಡ್ತಾನೆ?
ಅವ್ರ ಪಕ್ಷದ ಅಧ್ಯಕ್ಷಕ್ಕೆ ಬಿಟ್ಟಿಲ್ಲ ಅವನು, ಯಡಿಯೂರಪ್ಪ ಅವ್ರಿಗೆ ಬಿಟ್ಟಿಲ್ಲ.
ಹಾಂ, ಯಾರು ಯಾರು ಅವರು ಅವ್ರ ಮಗನ ಯಾರೋ ಕಾಂಟ್ರಾಕ್ಟ್ ಮಾಡ್ತಿರ್ಬೇಕಲ್ಲ.
ಸ್ಮಾರ್ಟ್ ಸಿಟಿಗೆ ಬೋರ್ಡ್ಗಳು,
ಎಲ್ಲ ಸ್ಮಾರ್ಟ್ ಸಿಟಿಯಾಗ ಅರ್ಧಕ್ಕರ್ಧ ಬೋರ್ಡ್ಗಳೆಲ್ಲ ಮಾಡಿರೋದು ಅವ್ರ ಮಗನೇ,
ಸ್ಟ್ಯಾಂಡ್ಗಳು,
ಬಸ್ ಸ್ಟ್ಯಾಂಡ್ಗಳು ಮಾಡಿರೋದು ಅವ್ರ ಮಗನೇ.
JCB ಜೈಲ್ಗೆ ಹಾಕಿಲ್ಲ.
ಅವನ ಹೆಸ್ರನಾಗ ಇಲ್ದಂಗೆ ಇರ್ಬೋದು, ಬೇರೆ ಹೆಸ್ರಿಗೆ ಇರ್ಬೇಕು. ಕೇಳ್ರಿ, ಫಸ್ಟು ಅವ್ರ ತಂದೆಯರು ಸತ್ತಾಗ ಅವ್ರು ಎಲ್ಲಿ ಉಗ್ದಾರ ಅಂತಂದು ಮಹಾನುಭಾವ ಗೊತ್ತಿದ್ದಿಲ್ಲ.
ಬೇನಾಮೇಲೆ ಮಾಡಿ
ಜಮೀನು ಖರೀದಿ ಮಾಡಿದಾಗ ನಾನೇ ಅವನಿಗೆ ಹೇಳಿದ್ದೀನಿ, ನಮ್ಮ ಇಂಜಿನಿಯರ್ ಬಸವನಗೌಡರು ತೀರ್ಕೊಂಡ, ಬಾರಪ್ಪ ಇಲ್ಲಿ ತಮ್ಮ, ನಿಮ್ಮ ಜಮೀನು ಇಲ್ಲೈತಿ ಇಲ್ಲ, ಮಾರಿದ್ರು ನಮಗೆ, ಇಂಜಿನಿಯರಿಂಗ್ ಕಾಲೇಜಿಗೆ ತಗೊಂಡ್ವಿ, ಇದರಲ್ಲಿ ಜಾಗ ಬಿಡಿಸು, ಸಮಾಧಿದು ಯಾವಾಗ ಬೇಕಾವಾಗ ನಾವು ಅಡ್ಡಾಡ್ಬೋದು, ಅದನ್ನು ಬಿಟ್ಟು ಆ ಪತ್ರದ ಕಾಣಿಸು ಅಂತಲೇ ಹೇಳಿದೆ.
ಬಸನಗೌಡ
ಹೇಳಿ ಮಾಡಿಸಿ ಕೊಟ್ಟಾಗೂ ಪಾಪ ಇನ್ನೂ ಅದು ರಿಜಿಸ್ಟ್ರೇಷನ್ಗೂ ಒಂದು ಸ್ವಲ್ಪ ಅಡ್ಡಾಡ್ಸಿದ ಮನುಷ್ಯ. ಅವನೇನು ಹೊಸಬಲ್ಲ ನನಗೆ, ಅವನು ಕಮ್ಯುನಿಸ್ಟ್ ಪಾರ್ಟಿ ನಿಂತಾಗೂ ನಾವೇ ಎಲೆಕ್ಷನ್ ಮಾಡಿದ್ದ ಅವನದು. ಏನಪ್ಪ,
ಕಾಂಗ್ರೆಸ್ಗೂ ಬಂದಿದ್ದ,
ದಳ, BJP, ಕಾಂಗ್ರೆಸ್ ಎಲ್ಲ
ಕಾಂಗ್ರೆಸ್ನಾಗೂ ಇದ್ದ,
ಕಾಂಗ್ರೆಸ್ಗೂ ಜಾಯಿನ್ ಆಗಿದ್ದ.
ಆಗೋಯ್ತು.
ಇದ್ರಾಗಿದ್ದ, ಏನು ಹೊಸಬಲ್ಲ ಅವ್ನು ನನಗೆ.
ಜನತಾದಳ ಆಯ್ತು.
ಅದು ಏನು ಅದು ಸೀದಾ ತಿಳುವಳಿಕೆ ಇಟ್ಕೊಂಡು ಮಾತಾಡೋಕೆ ಹೇಳು. ಅವ್ನು ಒಂದು ಸತಿ ಅಲ್ಲಿರ್ತಾನ, ಒಂದು ಸತಿ ಇಲ್ಲಿರ್ತಾನ, ಒಂದು ಸತಿ ಇನ್ನೊಂದು ಕಡೆಗೆ ಇರ್ತಾನ, ಅವ್ನು ಯಾವ ಲೆಕ್ಕ?
ನಾಲ್ಕು ಪಾರ್ಟಿ ಹೋಗಿ ಬಂದಿದ್ದಾನೆ ಈಗ ಅಲ್ಲೇ.
ಹಾಂ, ಹ್ಞೂ,
ನಾಲ್ಕು ಪಾರ್ಟಿ ಆಯ್ತು ಈಗ, ಕಮ್ಯುನಿಸ್ಟು, ಕಾಂಗ್ರೆಸ್, BJP, Janata Dal, ನಾಲ್ಕು ಪಾರ್ಟಿ.
ಅವ್ರಿಗೆ ಮತ್ತು ಬರೀರಿ ನೀವು.
ನಾವೇ ನಮ್ಮ ಬಾಯಿಗೆ ಬರ್ತಾರೆ ಅವ್ರು.
ಏನಪ್ಪ ಬರೆಯಂಗಿಲ್ಲ.
ಅಣ್ಣ, ನಿನ್ನೆ ನಾವು ಖಂಡಿಸ್ತೇವೆ ಅಣ್ಣ, ಹರೀಶ್ ಖಂಡಿಸ್.